ಹಾಯ್ ಎವ್ರಿವನ್, ನಮಸ್ಕಾರ. ಇವತ್ತು DataVisualization ಏನು ಅಂತ ನೋಡೋಣ. ಬಟ್ ಫಸ್ಟು ಈ ಎರಡು ಇಮೇಜಸ್ನ ನೋಡೋಣ. ಫಸ್ಟ್ ಇಮೇಜ್, ಇದರಲ್ಲಿ ಇದೊಂದು ಎಕ್ಸೆಲ್ ಶೀಟ್ ಇದೆ. ಈ ಎಕ್ಸೆಲ್ ಶೀಟಲ್ಲಿ ನಿಮಗೆ ಎಷ್ಟೊಂದು ನಂಬರ್ಸ್ ಕಾಣಿಸ್ತಿದೆ, ಒಂದಷ್ಟು ಡೇಟಾ ಕಾಣಿಸ್ತಿದೆ. ಇದನ್ನ ನೋಡಿದ ತಕ್ಷಣ ನಿಮಗೆ ಏನು ಅಂತಾನೆ ಅರ್ಥ ಆಗ್ತಿಲ್ಲ ಅಲ್ವಾ? ನಾವು ಇವಾಗ ಇದ್ರದ್ದೇ ಇನ್ನೊಂದು ಇಮೇಜ್ ನೋಡೋಣ.
video ಮುಂದುವರ್ಸೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ MicroDegree YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಈ ಇಮೇಜಲ್ಲಿ ಏನಿದೆ, ಇದ್ರದ್ದು ಗ್ರಾಫ್ ಇದೆ. ಸೊ ಒಂದಕ್ಕೊಂದು ಏನು ಕನೆಕ್ಷನ್ನು, ಡೇಟಾ ಏನೇನಿದೆ, ನಾವು ಯಾವ್ದ್ಯಾವ್ದನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ಈ ಸೆಕೆಂಡ್ ಇಮೇಜಲ್ಲಿ ಕಾಣಿಸ್ತದೆ. ಸೊ ನಾವು ಈ ಎರಡು ಇಮೇಜಲ್ಲಿ ಸೆಕೆಂಡ್ ಇಮೇಜ್ನೇ ಪ್ರಿಫರ್ ಮಾಡ್ತೀವಿ, ಸೊ ಈಸಿಯಾಗಿ ಅರ್ಥ ಆಗುತ್ತೆ ಅಂತ. Pictorial representation of any data is easier to understand ಅಲ್ವಾ? ಅದಕ್ಕೆ ಡೇಟಾ ವಿಜುವಲೈಸೇಷನ್ನ ಯೂಸ್ ಮಾಡೋದು. ಈ ಡೇಟಾ ವಿಜುವಲೈಸೇಷನಲ್ಲಿ ಎಷ್ಟೊಂದು ಟೈಪ್ಸ್ ಇದೆ. ಫಾರ್ ಎಕ್ಸಾಂಪಲ್, ಇವಾಗ ಚಾರ್ಟ್ಸ್ ಇರ್ಬೋದು, ಗ್ರಾಫ್ಸ್ ಇರ್ಬೋದು, ಇಲ್ಲ ಒಂದು ಡ್ಯಾಶ್ ಬೋರ್ಡ್ ಇರ್ಬೋದು. ಯಾವುದಾದ್ರೂ ಒಂದು ಡೇಟಾನ ಒಂದು ಇಮೇಜ್ ಮೂಲಕ ನಾವು ಅರ್ಥ ಮಾಡಿಸಿದ್ರೆ ಇನ್ನೂ ಈಸಿಯಾಗಿ ಅರ್ಥ ಆಗುತ್ತೆ ಅಲ್ವಾ? ಸೊ ಈ different types of data visualization ಬಗ್ಗೆ ಒಂದು ಸ್ಮಾಲ್ ಸ್ಮಾಲ್ ಡೀಟೇಲ್ಸ್ ನೋಡೋಣ. So first type of data visualization is table. Table ಅಂದರೆ ನಿಮ್ಗೆಲ್ರಿಗೂ ಗೊತ್ತು, it consist of rows and columns. ಈ ರೋಸ್ ಆ್ಯಂಡ್ ಕಾಲಮ್ಸಲ್ಲಿ ನಾವು ಡೇಟಾನ ಆ್ಯಡ್ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಒನ್ ಯಾವುದು ಅಂತಂದರೆ ಚಾರ್ಟ್ಸ್. ಚಾರ್ಟ್ ಅಂದ ತಕ್ಷಣ ನಿಮಗೆ ಪೈ ಚಾರ್ಟ್ಸ್ ನೆನಪಾಗ್ತಿರ್ಬೋದು. ಪೈ ಚಾರ್ಟಲ್ಲಿ ಏನಿರುತ್ತೆ, ಒಂದು ಸರ್ಕಲ್ ಇರುತ್ತೆ, ಆ ಸರ್ಕಲ್ ಒಳಗಡೆ ಒಂದಷ್ಟು ಡಿವಿಷನ್ಸ್ ಇರುತ್ತೆ. ಸೊ ಆ ಡಿವಿಷನ್ಸಲ್ಲಿ ಎಷ್ಟು ಪರ್ಸೆಂಟೇಜ್ ಡೇಟಾ ಯಾವುದು ಅಂತ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಒನ್ ಯಾವುದು ಅಂತಂದರೆ ಗ್ರಾಫ್. ಗ್ರಾಫಲ್ಲಿ ನೀವು ಬಾರ್ ಗ್ರಾಫ್ ನೋಡಿರ್ತೀರಾ. ಸೊ ನಿಮಗೆ ಎಕ್ಸ್ ಆಕ್ಸಿಸ್ ಇರುತ್ತೆ, ವೈ ಆಕ್ಸಿಸ್ ಇರುತ್ತೆ. ಈ ಎಕ್ಸ್ ಆಕ್ಸಿಸ್ ಜಾಸ್ತಿ ಆಗ್ತಿದಂಗೆ ವೈ ಆಕ್ಸಿಸ್ ಏನಾಗುತ್ತೆ ಅಂತ ಒಂದು ರೆಪ್ರೆಸೆಂಟೇಷನ್ ಇರುತ್ತೆ. ನೆಕ್ಸ್ಟ್ ಒನ್ ಯಾವುದು ಅಂತಂದರೆ ಡ್ಯಾಶ್ ಬೋರ್ಡ್. ಈ ಡ್ಯಾಶ್ ಬೋರ್ಡಲ್ಲಿ ನಿಮಗೆ ಎಲ್ಲ ಇರುತ್ತೆ. ನೀವು ಆ ಡ್ಯಾಶ್ ಬೋರ್ಡ್ ಒಂದು ಓಪನ್ ಮಾಡಿದ್ರೆ ಆ ಸಬ್ಜೆಕ್ಟಲ್ಲಿ ನೀವು ಏನೇನು ಗೊತ್ತಾಗಬೇಕು ಅದೆಲ್ಲದನ್ನು ಇಮೇಜಸ್, ಡೇಟಾ ಎಲ್ಲ ಕಂಬೈನ್ ಆಗಿ ಇರುತ್ತೆ. So this is dashboard. So ಈ ಥರ ಡಿಫ್ರೆಂಟ್ ವೇಸ್ ಆಫ್ ರೆಪ್ರೆಸೆಂಟಿಂಗ್ ಡೇಟಾನ DataVisualization ಅಂತ ಕರಿತೀವಿ. ಇವಾಗ ಟೈಪ್ಸ್ ಗೊತ್ತಾಯಿತು, DataVisualization ಏನು ಅಂತ ಗೊತ್ತಾಯಿತು. ನೆಕ್ಸ್ಟು ಇದನ್ನ ಏನಕ್ಕೆ ಯೂಸ್ ಮಾಡ್ತೀವಿ? ಇವಾಗ ಯಾವುದೇ ಕಂಪನಿನ ಕನ್ಸಿಡರ್ ಮಾಡಿದ್ರೆ ಅವ್ರ ಹತ್ರ huge set of data sets ಇರುತ್ತೆ, ಅಂದರೆ ಎಷ್ಟೊಂದು ನಂಬರ್ಸ್ ಇರುತ್ತೆ. ಆ ನಂಬರ್ಸ್ನೆಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕೆ ಇವಾಗ ಏನೋ ಒಂದು ಕ್ಲೈಂಟ್ ನಿಮ್ಮ ಡೇಟಾನ ನೋಡಬೇಕು ಅಂತಿದ್ರೆ ಆ ಡೇಟಾನ ಅರ್ಥ ಮಾಡ್ಕೊಳ್ಳೋದಕ್ಕೆ there should be some representation. ಬರೀ ಆ ನಂಬರ್ಸ್ನ ನೋಡಿದ್ರೆ ತುಂಬ ಕನ್ಫ್ಯೂಸಿಂಗ್ ಆಗಿರುತ್ತೆ, ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಆಮೇಲೆ ಯಾರಾದರೂ ಒಬ್ಬರು ಬಂದು ನಮ್ಗೆ ಎಕ್ಸ್ಪ್ಲೇನ್ ಮಾಡಲೇಬೇಕಾಗುತ್ತೆ. ಬಟ್ ಈ ಥರ ಚಾರ್ಟ್ಸ್ ಆಗಿರ್ಬೋದು, ಗ್ರಾಫ್ಸ್ ಆಗಿರ್ಬೋದು, ಇಲ್ಲ ಒಂದು ಡ್ಯಾಶ್ ಬೋರ್ಡ್ ಆಗಿದ್ರೆ ಆವಾಗ ಈಸಿಯಾಗಿ ಅರ್ಥ ಆಗುತ್ತೆ. ನಾವೇ ಏನೋ ಒಂದು ವರ್ಡ್ ನೋಡಿದ್ರೆ ಅದಕ್ಕೊಂದು ಇಮೇಜ್ ಇದ್ದರೆ ನಮ್ಗೆ ಇನ್ನೂ ಬೆಟರಾಗಿ ಅರ್ಥ ಆಗುತ್ತೆ ಅಲ್ವಾ? ಸೊ ಈ ಥರ ಪಿಕ್ಟೋರಿಯಲ್ ರೆಪ್ರೆಸೆಂಟೇಷನ್ ಬರಲಿ, ಬೆಟರಾಗಿ ಅರ್ಥ ಆಗಲಿ, ಟೈಮ್ ಸೇವ್ ಮಾಡೋಣ ಅಂತ ಈ ಥರ ಡೇಟಾ ವಿಜುವಲೈಸೇಷನ್ನ ಯೂಸ್ ಮಾಡೋದು. ಇವಾಗ ಯಾವುದೇ ಟೆಕ್ನಾಲಜಿ ಬಂದ್ರೂ ಅದಕ್ಕೊಂದು ಸಾಫ್ಟ್ವೇರ್ ಇರುತ್ತೆ, ಇಲ್ಲ ಒಂದು ಟೂಲ್ ಇರುತ್ತೆ ಅಲ್ವಾ? ಸೊ ಈ ಡೇಟಾ ವಿಜುವಲೈಸೇಷನ್ಸ್ಗೂ ಒಂದು ಟೂಲ್ ಇದೆ.
ಸುಮಾರು ಟೂಲ್ಸ್ ಇದೆ, ಬಟ್ ಅದರಲ್ಲಿ ಫೇಮಸ್ ಆಗಿರೋದು ಯಾವ್ದ್ಯಾವುದು ಅಂತ ಹೇಳ್ತೀನಿ. ಫಸ್ಟ್ಲಿ PowerBI, ಆಮೇಲೆ Tableau, ಹಾಗೆ ಡೇಟಾ ವ್ರ್ಯಾಪರ್ ಅಂತ ಇದೆ, ಗ್ರಫಾನಾ ಅಂತ ಇದೆ. ಸೊ ಇದೆಲ್ಲ ಫ್ಯೂ ಎಕ್ಸಾಂಪಲ್ಸ್ ನಾನು ಕೊಟ್ಟಿದ್ದು, few tools which is very famous. But ಇವತ್ತು Tableau ಮತ್ತು ಪವರ್ ಬಿ ಐದು ಡಿಫ್ರೆನ್ಸಸ್ ಏನು, ಯಾಕೆ ಜನ ತುಂಬ ಯೂಸ್ ಮಾಡ್ತಿದ್ದಾರೆ, ಯಾಕೆ ಕ್ಲೈಂಟ್ಸ್ ಆಗಿರ್ಬೋದು, ಯಾವುದೇ ಕಂಪ್ನಿ ಆಗಿರ್ಬೋದು ತುಂಬ ಯೂಸ್ ಮಾಡ್ತಿದ್ದಾರೆ ಅಂತ ಡೀಟೇಲ್ಡ್ ಆಗಿ ನೋಡೋಣ. So Power B I and Tableau, it's very leading technologies. ಹಾಗೆ ಇದನ್ನು ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ ಒಂದು ಬಿಸ್ನೆಸ್ ಇನ್ಫಾರ್ಮೇಷನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಈಸಿಯಾಗಿ ಬೆಟರಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಂತ ಯೂಸ್ ಮಾಡೋದು. ಸೊ ಇದನ್ನು data analysis, data manipulation, data visualization ಈ ಥರದಕ್ಕೆಲ್ಲ ಯೂಸ್ ಮಾಡ್ತಾರೆ. ಹಾಗೆ ಈ Tableau ಮತ್ತು Power B I, it's very very integral part of any business information. Power B ಐಯಿಂದ start ಮಾಡೋಣ. PowerBI ಒಂದು BusinessAnalytics ಸರ್ವಿಸ್ ಟೂಲ್. ಇದನ್ನು ಮೈಕ್ರೋಸಾಫ್ಟ್ ಅವರು ಪ್ರೊವೈಡ್ ಮಾಡ್ತಿದ್ದಾರೆ. ಇದನ್ನು ಯೂಸ್ ಮಾಡಿ ಡೇಟಾ ಮಾಡ್ಲಿಂಗ್ ಆಗಿರ್ಬೋದು, DataVisualization ಆಗಿರ್ಬೋದು, ಇಂಟಿಗ್ರೇಷನ್ ಆಗಿರ್ಬೋದು, ಇದನ್ನೆಲ್ಲ ಮಾಡ್ಬೋದು. So these are the features of Power B I. ಈಗ Tableau ಏನು ಅಂತಂದರೆ it is also a data analytics tool. ಇದನ್ನು ನಾವು ಡೇಟಾ ವಿಜುವಲೈಸೇಷನ್ಗಾಗಿರ್ಬೋದು, ಡೇಟಾ ಮಾಡ್ಲಿಂಗ್ ಆಗಿರ್ಬೋದು, ಹಾಗೆ ಡೇಟಾನ ಇಂಟಿಗ್ರೇಷನ್ ಮಾಡೋದಕ್ಕಾಗಲಿ ಇದಕ್ಕೆಲ್ಲ ಯೂಸ್ ಮಾಡ್ತೀವಿ. ಎರಡು ಟೂಲ್ಸ್ದು ಆಲ್ಮೋಸ್ಟ್ ಸೇಮ್ ಫೀಚರ್ಸ್ ಇದೆ, ಬಟ್ ಇದ್ರದ್ದು ಡಿಫ್ರೆನ್ಸಸ್ ಏನು ಅಂತ ನೋಡೋಣ. ಫಸ್ಟ್ ಪಾಯಿಂಟ್ ಯಾವುದು ಅಂತಂದರೆ ease of use. Ease of use ಅಂದರೆ ಇಂಟರ್ಫೇಸ್ ಹೇಗಿರುತ್ತೆ. ಇವಾಗ ಯಾವುದೇ ವೆಬ್ಸೈಟ್ ಅಥವಾ ಅಪ್ಲಿಕೇಶನ್ನ ತೊಗೊಂಡ್ರೆ ಅದು ಹೇಗೆ ಇಂಟ್ರ್ಯಾಕ್ಟ್ ಮಾಡ್ತೀವಿ, ಯೂಸರ್ದು ಇಂಟರ್ಫೇಸ್ ಹೇಗಿರುತ್ತೆ, ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ, ಅದನ್ನು ಡಿಫೈನ್ ಮಾಡುತ್ತೆ. ಸೊ ಫಸ್ಟ್ಲಿ ಟ್ಯಾಬ್ಲ್ಯೂದು ಏನೇನು ಇಂಟರ್ಫೇಸ್ ಇದೆ ಅಂತ ನೋಡೋಣ. ಇದರಲ್ಲಿ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಇಂಟರ್ಫೇಸ್ ಅಂತ ಇದೆ. ಪವರ್ ಬಿ ಐದು ಯೂಸರ್ ಫ್ರೆಂಡ್ಲಿ ಇಂಟರ್ಫೇಸ್ ಇದೆ with easy integration into Microsoft ecosystem. Next one, data integration. ಇವಾಗ ಹ್ಯೂಜ್ ಸೆಟ್ ಆಫ್ ಡೇಟಾ ಇದೆ ಅಂತ ಆವಾಗಲೇ ಹೇಳಿದೆ. ಸೊ ಈ ಡೇಟಾನ ನಾವು ಇಂಟಿಗ್ರೇಟ್ ಮಾಡಬೇಕು, ಅದನ್ನು ನಾವು ವಿಜುವಲೈಸೇಷನ್ಗೆ ಕನ್ವರ್ಟ್ ಮಾಡ್ತಿದ್ದೀವಿ ಅಂತ ಅಂದರೆ ಅದು ಹೇಗೆ ಮಾಡೋದು, ಈ ಎರಡು ಟೂಲ್ಸ್ ಹೇಗೆ ವರ್ಕ್ ಆಗುತ್ತೆ ಡೇಟಾ ಇಂಟಿಗ್ರೇಷನ್ ವೈಸಲ್ಲಿ ಅಂತ ನೋಡೋಣ. ಫಸ್ಟ್ಲಿ ಡೇಟಾ ಇಂಟಿಗ್ರೇಷನಲ್ಲಿ it connects to wide range of data sources both on premises and cloud. Next ಈ ಪವರ್ ಬಿ ಐಯಲ್ಲಿ ಏನಿದೆ, excellent integration with Microsoft products and variety of other sources. So ಈ ಎರಡರದ್ದು ಡೇಟಾ ಇಂಟಿಗ್ರೇಷನ್ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಿದ್ರಿ. Next one, performance. Strong performance with large data sets, though it can be resource intensive. ಇದರಲ್ಲಿ ಪವರ್ ಬಿ ಐಯಲ್ಲಿ good performance optimised for use within the Microsoft Azure cloud infrastructure. ಇಲ್ಲಿ ಒಂದು ಲಿಮಿಟೇಷನ್ ನೋಡ್ತಿದ್ದೀರಾ, ಯಾಕಂದರೆ ಇಲ್ಲಿ ಬರೀ ಮೈಕ್ರೋಸಾಫ್ಟ್ ಅಜೋರ್ಗೆ ಮಾತ್ರ ರಿಸ್ಟ್ರಿಕ್ಟೆಡ್ ಆಗಿದೆ. ನೆಕ್ಸ್ಟು ಕಾಸ್ಟ್ ವೈಸ್ ಏನಿದೆ ಅಂತ ನೋಡೋಣ. ಕಾಸ್ಟ್ ವೈಸ್ ನೋಡಿದ್ರೆ Tableau ಅಲ್ಲಿ it is higher cost, enterprise level ಡಿಪ್ಲಾಯ್ಮೆಂಟ್ಸ್ಗೆ ಇದು ಜಾಸ್ತಿ ಅಂತ ನೋಡ್ತಾ ಇದ್ದೀವಿ.
Power B ಐಯಲ್ಲಿ ಏನಿದೆ, a free version and cost effective pro licenses ಅಂತ ಇದೆ. ಸೊ ಕಾಸ್ಟ್ ವೈಸ್ ಕನ್ಸಿಡರ್ ಮಾಡಿದ್ರೆ Power B I is better ಅಂತ ಅನಿಸ್ತಾ ಇದೆ. So next one very very important concept ನಾವು ಇವತ್ತೇನು ನೋಡ್ತಾ ಇದ್ದೀವಿ, Visualization. Visualization ಪ್ರಕಾರ ನೋಡಿದ್ರೆ ಎಕ್ಸ್ಟೆನ್ಸಿವ್ ಆ್ಯಂಡ್ ಹೈಲಿ ಕಸ್ಟಮೈಸಬಲ್, ಎಷ್ಟೊಂದು Visualization ಆಪ್ಷನ್ಸ್ ಇದೆ ನಮಗಿಲ್ಲಿ. ನೆಕ್ಸ್ಟ್ ಒನ್ ಪವರ್ ಬಿ ಐಯಲ್ಲಿ ಏನು ನೋಡ್ತಿದ್ದೀವಿ, robust visualization capabilities, slightly less flexible than Tableau. Visualization ಪ್ರಕಾರ ನಾವೇನಾದರೂ ಒಂದು ಟೂಲ್ನ ಚೂಸ್ ಮಾಡ್ಕೊಳ್ಬೇಕು ಅಂತಂದರೆ compare to Power B I Tableau has more features ಅಂತ ಗೊತ್ತಾಯಿತು. Next, artificial intelligence, advanced A I features with Tableau A I and integration with R and Python. Power B ಐಯಲ್ಲಿ built in A I capabilities like Power B I Q and A, A I visuals and integration with Azure M L. So ಎರಡರದ್ದು ಅದರದ್ದೇ ಆದ ಎ ಐ ಕ್ವಾಲಿಟೀಸ್ ಇದೆ. So I think both are win win here. Next ಯಾವುದು ಅಂತಂದರೆ mobile support. Strong mobile support ಸಿಗ್ತಿದೆ ನಮಗಿಲ್ಲಿ. ಯಾವುದೇ ಆ್ಯಪ್ ಅಥವಾ ಯಾವುದೇ ಸ್ಕ್ರೀನ್ ಸೈಜ್ ನೋಡಿದ್ರೂ ಅದು ರೆಸ್ಪಾನ್ಸಿವ್ ಆಗಿ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ. Power B I excellent mobile support with focus on mobile optimization and native apps, ಇದು ಕೂಡ ಸಿಮಿಲರ್ ಆಗಿದೆ. So these are the differences between Power B I and Tableau. ಇವಾಗ ನೀವೇ ಡಿಸೈಡ್ ಮಾಡ್ಬೋದು ನೀವು PowerBI choose ಮಾಡ್ಕೊಳ್ಬೇಕಾ ಅಥವಾ Tableau ಚೂಸ್ ಮಾಡ್ಕೋಬೇಕಾ ಅಂತ. ಸೊ ನಿಮ್ಮ ಡೇಟಾ ಇಂಟಿಗ್ರೇಷನ್, ಡೇಟಾ ಮಾಡ್ಲಿಂಗ್ ಮತ್ತು ಡೇಟಾ ವಿಜುವಲೈಸೇಷನ್ಗೆ ನಿಮಗೆ ಯಾವ ಟೂಲ್ ಸರಿ ಹೋಗುತ್ತೆ ಅನಿಸುತ್ತೆ ಆ ಟೂಲ್ನ ನೀವು ಚೂಸ್ ಮಾಡ್ಕೊಳ್ಬೋದು. I hope ಇವಾಗ ನಿಮಗೆ Tableau and Power B I data visualization ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಾಗಿದೆ. ಇದರಲ್ಲಿ ಏನೇ ಡೌಟ್ಸ್ ಇದ್ರೂ ಪ್ಲೀಸ್ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಇನ್ಫಾರ್ಮೇಷನ್ ಬೇಕು ಅಂತಂದರೆ ಅದನ್ನು ಕೂಡ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಈ video ನಿಮಗೆ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂದರೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ video ಇದೇ ಥರ ಏನಾದರೂ ಹೊಸದಾಗಿ ಕಲ್ತ್ಕೊಳ್ಳೋಣ. ಅಲ್ಲಿವರೆಗೂ ಕಲಿತಾ ಇರಿ, ಎಕ್ಸ್ಪ್ಲೋರ್ ಮಾಡ್ತಾ ಇರಿ. ಬಾಯ್.